ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಋಣ ಪರಿಹಾರ Hanumanmantra. ಒಂದು ಪೈಸೆಯೂ ಸಾಲವಿಲ್ಲದೆ ನೆಮ್ಮದಿಯಿಂದ ಬದುಕಲು ಬಯಸುವವರು ಕೇವಲ ಹನುಮಂತನನ್ನು ಯೋಚಿಸಿ ಮತ್ತು ಈ ಮಂತ್ರವನ್ನು ಪಠಿಸಿ. ಋಣ ಪರಿಹಾರ Hanumanmantra. ಆ ದಿನಗಳಲ್ಲಿ ಬಡತನ ಸಾಯುತ್ತಿದೆ ಎಂದರು. ಆ ಬಡತನದಿಂದಲೇ ನಾವು ಸಾಲ ಕೊಳ್ಳುತ್ತೇವೆ. ಹೀಗೆ ಸಾಲ ಮಾಡಿ ಆ ಸಾಲ ತೀರಿಸಲು ಬಡತನದ ಕಪಿಮುಷ್ಟಿಗೆ ಸಿಲುಕಿದ್ದೇವೆ. ಇದರಿಂದ ಬಡತನವಿಲ್ಲ, ಯಾವುದೇ ಸಾಲ ಇರುವುದಿಲ್ಲ. ಇಂದು ಅನೇಕ ಜನರು ತಾವು ಶಾಂತಿಯುತ ಜೀವನ ಮತ್ತು ವಿಶೇಷವಾಗಿ ಸಾಲಮುಕ್ತ ಜೀವನವನ್ನು ಬಯಸುತ್ತಾರೆ ಎಂದು ಭಾವಿಸುತ್ತಾರೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಸಾಲ ತೆಗೆದುಕೊಂಡ ನಂತರ ಅವರು ಸಾಲವನ್ನು ಮರುಪಾವತಿಸಲು ಬಡ್ಡಿ ಅಥವಾ ಮಾಸಿಕ ಕಂತುಗಳಿಗಾಗಿ ತಮ್ಮ ಆದಾಯವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತಾರೆ. ಹೀಗಿರುವಾಗ ಋಣಮುಕ್ತ ಜೀವನ ಪಡೆಯಲು ಆಂಜನೇಯನನ್ನು ನೆನೆದು ಜಪಿಸಬಹುದಾದ ಮಂತ್ರದ ಬಗ್ಗೆ ನೋಡೋಣ ಬನ್ನಿ. ಋಣ ಪರಿಹಾರ Hanumanmantra. ಒಬ್ಬ ವ್ಯಕ್ತಿಯು ಸಾಲವನ್ನು ಅನುಭವಿಸಿದರೆ ಅವನ ಜಾತಕವನ್ನು ಮಂಗಳ ಗ್ರಹವು ಆಳುತ್ತದೆ ಎಂದು ಅರ್ಥ. ಮಂಗಳ ಗ್ರಹವು ಪ್ರತಿಕೂಲ ಸ್ಥಾನದಲ್ಲಿದ್ದರೆ ಒಬ್ಬರು ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಹಾಗಾಗಿ ಸಾಲ ಪಡೆದು ತೀರಿಸಲು ಸಾಧ್ಯವಾಗದೇ ಇದ್ದರೆ ಮೊದಲು ಮಂಗಳ ಗ್ರಹದ ಪ್ರಭಾವದಿಂದ ಹೊರಬರಬೇಕು. ಹಾಗೆ ಹೊರಬಂದರೆ ಮಾತ್ರ ಋಣ ತೀರಿಸಲು ಸಾಧ್ಯ. ಅದಕ್ಕಾಗಿಯೇ ಮಂಗಳದೇವರಾದ ಮುರುಗನನ್ನು ಅನೇಕ ಜನರು ಮಂಗಳವಾರ ಪೂಜಿಸುತ್ತಾರೆ. ಮುರುಗನನ್ನು ಕಲಿಯುಗ ದೇವತೆಯಾಗಿ ಕಾಣಿಸಿಕೊಂಡಂತೆ ಆಂಜನೇಯನು ಕಲಿಯುಗ ದೇವತೆಯಾಗಿಯೂ ಕಾಣಿಸಿಕೊಳ್ಳುತ್ತಾನೆ. ಇದಕ್ಕೆ ಪ್ರಮುಖ ಕಾರಣವೆಂದರೆ ಆಂಜನೇಯನು ಈ ಜಗತ್ತಿನಲ್ಲಿ ಅನೇಕ ಯುಗಗಳಿಂದ ಜೀವಂತವಾಗಿದ್ದಾನೆ ಮತ್ತು ಅವನು ಯಾವಾಗಲೂ ಚಿರಂಜೀವಿ. ಹನುಮಂತನನ್ನು ಪೂಜಿಸಿದಾಗ ನವಗ್ರಹಗಳಿಂದ ಉಂಟಾಗುವ ಪರಿಣಾಮಗಳು, ಪ್ರಭಾವಗಳು ಮತ್ತು ದೋಷಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಆ ಸಂದರ್ಭದಲ್ಲಿ ಮಂಗಳ ಗ್ರಹದಿಂದ ಉಂಟಾದ ಋಣಭಾರ ಪರಿಹಾರವಾಗಬೇಕು. ಆದರೆ ನಾವು ಹನುಮಂತನನ್ನು ಪೂಜಿಸಬೇಕು. ಆತನನ್ನು ಪೂಜಿಸುವ ಸೂಕ್ಷ್ಮ ವಿಧಾನವನ್ನು ತಿಳಿಯೋಣ.
ಮಂಗಳ ಗ್ರಹಕ್ಕೆ ಮಂಗಳವಾರ ಅತ್ಯಂತ ಮಂಗಳಕರ ದಿನ. ಸಾಲದ ಬಾಧೆಯಿಂದ ಮುಕ್ತಿ ಹೊಂದಲು ಬಯಸುವವರು ಮಂಗಳವಾರದ ದಿನ ಪ್ರಾರ್ಥನೆ ಮಾಡಬೇಕು. ಮಂಗಳವಾರದ ದಿನ ಪರಿಹಾರ ಮಾಡಿದರೆ ಸಾಲದ ಬಾಧೆ ಸಂಪೂರ್ಣ ನಿವಾರಣೆಯಾಗುತ್ತದೆ. ಆದ್ದರಿಂದ ಕಾಲ್ಪನಿಕ ಸಾಲದ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಬಯಸುವವರು ಮಂಗಳವಾರದಂದು ಪೂಜೆಯನ್ನು ಮಾಡಬೇಕು.